ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಅಪೆಕ್ಸ್ ಬ್ಯಾಂಕ್‌ಗೆ 60 ಕೋಟಿ ರೂ ಬಾಕಿ ಹಿನ್ನೆಲೆ ಸುಸ್ಥಿ ಸಾಲ ವಸೂಲಿಗೆ ಕ್ರಮ, DCCBANK MD. ಸುಸ್ಥಿ ಸಾಲ ವಸೂಲಿಯಲ್ಲಿ ವಿಫಲವಾದ ಹಿನ್ನೆಲೆಯಲ್ಲಿ 2025 ಮಾರ್ಚ್ಗೆ ಅಪೆಕ್ಸ್ ಬ್ಯಾಂಕ್‌ಗೆ 60 ಕೋಟಿ ರೂ ಬಾಕಿ ಪಾವತಿ ಮಾಡಬೇಕಾದ ಹಿನ್ನೆಲೆಯಲ್ಲಿ ಮುಂದಿನ ಮಾರ್ಚ್ ವೇಳೆಗೆ ಸಂಪೂರ್ಣ ಸುಸ್ಥಿ ಸಾಲ ವಸೂಲಿಗೆ ಕ್ರಮ ಕೈಗೊಂಡಿರುವುದಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಈ ಬಗ್ಗೆ ಚರ್ಚೆ ಮಾಡಿದ್ದೇನೆ ಎಂದ ಅವರು, ಈಗಾಗಲೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಸುಸ್ಥಿ ಸಾಲ ವಸೂಲಿ ಮಾಡಲು ಮುಂದಾಗಿರುವುದಾಗಿ ಹೇಳಿದರು. ಕಳೆದ ಶನಿವಾರದಿಂದ ಕೋಲಾರ ಜಿಲ್ಲೆಯಲ್ಲಿ ಮೂರು ವಾಹನಗಳು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ವಾಹನ ವಸೂಲಿ ಮಾಡುತ್ತಿದೆ. ಕಳೆದ ಸೋಮವಾರ 17 ಲಕ್ಷ, ಮಂಗಳವಾರ 66.5 ಲಕ್ಷ, ಬುಧವಾರ 10 ಲಕ್ಷ, ಗುರುವಾರ 1.3 ಕೋಟಿ, ಶುಕ್ರವಾರ 1.9 ಕೋಟಿಗಳು ವಸೂಲಾಗಿರುವುದಲ್ಲದೆ ಸುಮಾರು 32 ಲಕ್ಷ ರುಗಳಷ್ಟು ಠೇವಣಿ ಸಹ ಸಂಗ್ರಹವಾಗಿದೆ ಎಂದು ಅವರು ವಿವರಿಸಿದರು. ಈ ಎರಡು ಜಿಲ್ಲೆಗಳಲ್ಲಿ ರೈತರು ಮತ್ತು ಮಹಿಳೆಯರಿಗೆ ಬೆಂಬಲದ ಆಧಾರ ಸ್ತಂಭವಾಗಿರುವ ಬ್ಯಾಂಕನ್ನು ಉಳಿಸುವ ಜವಾಬ್ದಾರಿ ನನಗೆ ನೀಡಿದ್ದಾರೆ. ನಾನು ಕೇರಳದ ಕೊಲ್ಲಾಂಪುರ್ನಲ್ಲಿ DCC ಬ್ಯಾಂಕ್ನ MD ಆಗಿ ಸೇವೆ ಸಲ್ಲಿಸುತ್ತಿದ್ದೆ. ಇತ್ತೀಚೆಗೆ ಮುಖ್ಯ ಕಚೇರಿಗೆ ವಾಪಸ್ಸಾಗಿದ್ದೇನೆ. ನಮ್ಮ ಪ್ರಧಾನ ಕಚೇರಿಯಿಂದ ಹಲವು ಬ್ಯಾಂಕುಗಳು ಸುಸ್ತಿ ವಸೂಲಿ ಮಾಡದೇ ಇರುವ ಬ್ಯಾಂಕ್ಗಳ ಚೇತರಿಕೆ ಕಾರ್ಯಕ್ರಮವನ್ನು ನಡೆಸುತ್ತಿದೆ. ಅದರಲ್ಲಿ ಕೋಲಾರ DCC bank ಚೇತರಿಕೆ ಮಾಡಲು ನನ್ನನ್ನು ಪ್ರಭಾರಿ MDಯಾಗಿ ನೇಮಕ ಮಾಡಿದ್ದು, ಇದೀಗ ಪ್ರಧಾನ ಕಚೇರಿಯ ಆದೇಶದಂತೆ ಸುಸ್ತಿ ಸಾಲ ವಸೂಲಿಗೆ ಮುಂದಾಗಿರುವುದಾಗಿ ಅವರು ವಿವರಿಸಿದರು. ಮುಂದಿನ 2026 ಮಾರ್ಚ್ 31ರ ಹೊತ್ತಿಗೆ ಅಪೆಕ್ಸ್ ಬ್ಯಾಂಕಿಗೆ ನಾವು ಬಾಕಿ ಪಾವತಿ ಮಾಡಬೇಕಾಗಿರುವ 60 ಕೋಟಿ ರುಗಳನ್ನು ವಸೂಲಿ ಮಾಡಿ ಮುಂದಿನ ದಿನಗಳಲ್ಲಿ ಲಾಭ ಗಳಿಸಿ ಜನರಿಗೆ ಲಾಭದಾಯಕವಾಗಿಸುವ ಉದ್ದೇಶದಿಂದ ನಾನು ಸುಸ್ತಿ ಸಾಲ ವಸೂಲಿ ಮಾಡಲು ಮುಂದಾಗಿದ್ದು, ಎಲ್ಲರೂ ಸಹಕಾರ ನೀಡುತ್ತಿದ್ದಾರೆ ಎಂದು ಅವರು ವಿವರಿಸಿದರು.
ಸರಿ.
ಹಾಂ, ಹೇಳಿ ಸರ್.
ಕಳೆದ ವಾರದಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ DCC ಬ್ಯಾಂಕಿನ ಪ್ರಭಾರ MD ನಾನು ಕಾರ್ಯಭಾರವನ್ನು ವಹಿಸಿಕೊಂಡೆ. ನಂತರ ನಾನು ಕೇಂದ್ರ ಕಚೇರಿಯಲ್ಲಿ ಸಭೆ ಮಾಡಿದೆ. ಸಭೆ ಮಾಡಿ ತಿಳಿದಾಗ ಏನಾಯ್ತು, ನಮಗೆ ಸುಮಾರು ಒಂದು 4-5 ಬ್ರಾಂಚ್ಗಳಲ್ಲಿ ಸಾಲ ಜಾಸ್ತಿ ಸುಸ್ತಿಯಾಗಿದೆ ಅನ್ನೋದು ನನ್ನ ಗಮನಕ್ಕೆ ಬಂತು. ಮತ್ತು ರಿಕವರಿಗಳೇನಾಗಿತ್ತು, ಈ ಸ್ವಲ್ಪ ವಸೂಲಾತಿ ಕಾರ್ಯಕ್ರಮಕ್ಕೆ ನಮ್ಮ ಹೆಡ್ ಆಫೀಸಿಂದ ನಮ್ಮ ಟೀಮ್ಗಳು ಹೋಗ್ತಿರ್ಲಿಲ್ಲ. ನಾನು ಅದಕ್ಕೂ ಸಹ ಚಾಲನೆ ಕೊಟ್ಟಿದ್ದೀನಿ. ಕಳೆದ ಸೋಮವಾರದಿಂದ ನಮ್ಮದು ಆ ಜಿಲ್ಲೆಯಲ್ಲಿ 3 ವಾಹನ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ರಿಕವರಿ ವೆಹಿಕಲ್ಸು ಸುಸ್ತಿ ಸಾಲಗಳು ವಸೂಲಾತಿಗೆ ಹೋಗ್ತಾ ಇದೆ. ಅದರಂತೆ ಈಗ ನಮಗೆ ಪ್ರಗತಿನೂ ಆಗ್ತಾಯಿದೆ. ಸೋಮವಾರ ಸುಮಾರು 17 ಲಕ್ಷ ನಮಗೆ ವಸೂಲಾತಿ ಆಯಿತು. ಮಂಗಳವಾರ 66.5 ಲಕ್ಷ ಆಯಿತು. ಬುಧವಾರ 10 ಲಕ್ಷ ಆಯಿತು. ಗುರುವಾರ ನಮಗೆ 1 ಕೋಟಿ 30 ಲಕ್ಷ ಆಯಿತು. ಶುಕ್ರವಾರ ನಮಗೆ 1 ಕೋಟಿ 9 ಲಕ್ಷ ರಿಕವರಿ ಆಗಿದೆ. ಇದ್ರ ಜೊತೆಗೆ ಸುಮಾರು ಒಂದು 32 ಲಕ್ಷ ನಮಗೆ ಡೆಪಾಸಿಟ್ ಬಂದಿದೆ. ಸೊ ನನಗೆ ಇದೊಂದು ಆಶಾದಾಯಕವಾಗಿದೆ. ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇರೋ ಕೆಲಸ ಮತ್ತು ನಮಗೆ ನಮ್ಮ ಪ್ಯಾಕ್ಸ್ ಏನು ನಮ್ಮ ಪ್ಯಾಕ್ಸ್ ಸೆಕ್ರೆಟ್ರೀಸು ಮತ್ತು ಅಧ್ಯಕ್ಷರಿದ್ದಾರೆ, ಅವರ ಜೊತೆಯೂ ನಾನು ಮಾತಾಡಬೇಕು ಅನ್ನೋ ಕಾರಣಕ್ಕೆ ನಾನು ಇವತ್ತಿನ ದಿವಸ ಚಿಂತಾಮಣಿಯಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ಯಾಕ್ಸ್ ಸೆಕ್ರೆಟ್ರಿಗಳು ಮತ್ತು ನಮ್ಮ ಅಧ್ಯಕ್ಷರುಗಳನ್ನ ಕರೆದು ನಾನು ನಮ್ಮ ಬ್ಯಾಂಕಿನ ಪರಿಸ್ಥಿತಿಯನ್ನು ಮತ್ತು ನಮ್ಮ ಸುಸ್ತಿ ಸಾಲಗಳ ಬಗ್ಗೆ ನಾನು ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀನಿ. ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಯಾಕೆಂದರೆ ನಾಳೆ ನಮ್ಮ ಬ್ಯಾಂಕ್ ಇದ್ದರೆ ನಿಮ್ಮ ಸೊಸೈಟಿ, ನಿಮ್ಮ ಸೊಸೈಟಿ ಇದ್ದರೆ ನಿಮ್ಮ ರೈತರು. ಈ ಎರಡೂ ಜಿಲ್ಲೆಯಲ್ಲಿ ರೈತರಿಗೆ ಮತ್ತು ಮಹಿಳೆಯರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಬ್ಯಾಂಕು ಇವತ್ತಿನ ದಿವಸ ಸುಸ್ತಿಯಾಗಿ ನಾವು ಅಪೆಕ್ಸ್ ಬ್ಯಾಂಕಿಗೆ ಕಟ್ಟಬೇಕಾದಂಥ ಸಾಲವನ್ನು ಮರುಪಾವತಿ ಆಗದೇ ಇರೋ ಕಾರಣ ಅಲ್ಲಿ ನಾವು ಸುಸ್ತಿದಾರರಾಗಿದ್ದೀವಿ. ಮತ್ತು ಸುಮಾರು ಮಾರ್ಚ್ 31, 2025ಕ್ಕೆ ಸುಮಾರು 60 ಕೋಟಿ ನಷ್ಟದಲ್ಲಿದೆ. ಸೊ ಅದನ್ನು ಏನಾದರೂ ಮಾಡಿ ಈಗ ಮಾರ್ಚ್ 31ಕ್ಕೆ, ಬರೋ ಮಾರ್ಚ್ 31ಕ್ಕೆ ಲಾಭದಾಯಕವಾಗಿ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ. ಈಗ ಈ ಸಭೆಯ ನಂತರ ಇನ್ನು ಬೇರೆ ತಾಲೂಕಿಗೆ ಹೋಗ್ತಾಯಿದ್ದೀನಿ. ನನಗೆ ನಮ್ಮ ಸಿಬ್ಬಂದಿಗಳು ಮತ್ತು ನಮಗೆ ಇವರು ಸಹಕಾರ ಸಂಘಗಳು ಕೊಡ್ತಾ ಇರತಕ್ಕಂಥ ಒಂದು ಸಹಕಾರ ನನಗೆ ಆಶಾಭಾವನೆ ಇದೆ. ಮಾರ್ಚ್ 31ಕ್ಕೆ ನಾವು ಲಾಭದಾಯಕವಾಗಿ ಬರ್ತೀವಿ ಅನ್ನೋದೊಂದು ವಿಶ್ವಾಸ ನನಗಿದೆ ಅಂತ ನಾನು ತಮ್ಮಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.